ಹೋಗ್ರಿ ಒಂದ್ಸಲ, ನಿಮ್ಮ ಮಕ್ಕಳು ಬರ್ತಡೇ ಇರ್ತೈತಿ, ನೀವು ತಂದೆ ತಾಯಿ ಇರ್ತೀರಿ. ಎಷ್ಟೋ ಅನಾಥಾಶ್ರಮ ಅದಾವಲ್ಲ, ಎಷ್ಟೋ ಮಂದಿ ನೋಡೇ ಇಲ್ಲ ಅವನ್ನ. ಅವು ಏನು ತಪ್ಪು ಮಾಡ್ಯಾವ? ಯಾರೋ ಒಬ್ರು ಬಸ್ ಸ್ಟ್ಯಾಂಡ್ನಾಗ ಬಿಟ್ಟು ಹೋಗ್ಯಾರ, ಯಾರೋ ಒಬ್ರು ಮುಳ್ಳಿನ ಕಂಟ್ಯಾಗ ಇಟ್ಟು ಹೋಗ್ಯಾರ, ಇನ್ನೊಬ್ರು ಯಾರೋ ಎಲ್ಲೇ ತಗೊಂಡು ಹೋಗಿ ಬಿಟ್ಟು ಹೋಗ್ಯಾರ, ಇನ್ಯಾವುದೋ ಒಂದು ಕಾರಣಕ್ಕೆ ಅಪ್ಪ ಅವ ತಿರ್ಕೊಂಡ್ಬಿಟ್ಟಾರ. ಅಂತ ಹುಡುಗರೆಲ್ಲ ಅನಾಥಾಶ್ರಮದೊಳಗೆ ಗೊಳೆ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರಲ್ಲ, ನಿಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳು ಬರ್ತಡೇ ದಿವಸ ನಿಮ್ಮ ಮಕ್ಕಳಿಗೆ ಅಟ್ಟ ಚಲೋ ಬಟ್ಟೆ ತೊಗೊಂಡು ಬಂದು ನಿಮ್ಮ ಮಕ್ಕಳಿಗೆ ಅಟ್ಟ ಸ್ವೀಟ್ ಉಣಿಸಿ ಅವ್ರ ಬರ್ತಡೇ ಏನು ಮಾಡಿದ್ರೆ ನಿಮ್ಮ ಮಕ್ಕಳಿಗೆ ಯಾವ ಸಂದೇಶನೂ ಹೋಗೋದಿಲ್ಲ. ನಾವಾಗ ನಿಮ್ಮ ಮಕ್ಕಳಿಗೆ ಏನು ಹೇಳ್ಕೊಡ್ಬೇಕಂದ್ರೆ, ನಾನು ನಿನ್ನ ಪಾಲಿಗೆ ಅದೀನಪ್ಪ, ನಿನಗೇನೇ ಕಷ್ಟ ಆದರೂ ಏನೇ ನಷ್ಟ ಆದರೂ ನಿನ್ನ ಪಾಲಿಗೆ ನಾ ಇರ್ತೀನಿ, ಬಾಯಿಲ್ಲ ಅಂತ ತಿಳ್ಕೊಂಡು ತಂದೆ ತಾಯಿ ಇಲ್ಲಾರ್ದಂಥ ಮಕ್ಳು ಹೆಂಗೆ ಬದುಕಕ್ಕತ್ತಾವ ನೋಡಪ್ಪ ಅಂತ ತಿಳ್ಕೊಂಡು ನಿಮ್ಮ ಮಗನ ಕಡೆ ಅಂತ ಹೋಗಿ ಅವ್ರು ಒಂದಿಷ್ಟು ಸ್ವೀಟ್ ತೊಗೊಂಡು ಹೋಗಿ ನಿಮ್ಮ ಮನ್ಯಾಗ ಒಂದಿಷ್ಟು ಸ್ವೀಟ್ ಮಾಡ್ಕೊಂಡು ಚಲೋ ಬಟ್ಟೆ ತೊಗೊಂಡು ಹೋಗಿ ಅವತ್ತು ಒಂದು ದಿವಸ ಆ ಹುಡುಗರು ತಂದೆ ತಾಯಿ ಆಗಿಬಿಟ್ರಿ ಅಂತಂದ್ರೆ ಜಗತ್ತಿನಾಗ ಅವ್ರು ಎಲ್ಲಿ ಮಠ ಇರ್ತಾರೆ ಅಲ್ಲಿ ಮಠ ನಿಮ್ಮ ಹೆಸರನ್ನು ಅವ್ರ ಉಸುರಿನಾಗ ಇಟ್ಕೊಂಡು ಬದುಕ್ತಾರೆ ಅನ್ನುವಂಥದ್ದನ್ನು ಕಲ್ಪನೆ ಇಟ್ಕೊಂಡು ಬದುಕ್ಬೇಕು ನಾವೆಲ್ಲ. ಬರೀ ನಿಮ್ಮ ಮಕ್ಕಳಿಗೆ ಊಟ ಮಾಡಿಸಿದ್ರಂದ್ರೆ ಬರೇ ತಾಯಿ ಅಕ್ಕಿರಿ. ಒಂದು ದಿವಸ ಬರೀ ನಿಮ್ಮ ಮನೆಯಾಗಿರುವಂಥ ಮಕ್ಕಳಿಗೆ ನೀವು ಊಟ ಮಾಡಿಸಿದ್ರೆ ಬರೀ ತಾಯಿ ಅಕ್ಕಿರಿ. ಆ ತಾಯಿ ಇನ್ನೂ ದೊಡ್ಡ ತಾಯಿ ಆಗಬೇಕು ಅಂದ್ರೆ ನಮ್ಮದು ಅಲ್ಲದೆ ಇರತಕ್ಕಂಥ ಬೇರೆಯವರ ಮಕ್ಕಳಿಗೂ ಸಹಿತ ಒಂದು ತುತ್ತು ಅನ್ನ ಉಡಿಸಿದ್ದ ಕರೆ ಆಗಿತ್ತಂದ್ರೆ ಜಗತ್ತಿನ ಮಹಾತಾಯಿ ಅಕ್ಕಿರಿ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ.